23 ವರ್ಷ ಆಗಿತ್ತವ ಆ ಸಾಮಾನ್ ನನ್ನ ಮಗ ಸತ್ತು. ಅಲ್ಲ, ಏಕದಮ್ಕ ಹೆಂಗ್ ಎದ್ದು ಬಂದಿದ್ದ ನೀವು? ಆಕೆ ಆರಾಮ ಆದ್ಲಂತ ನೋಡು ಸಾಮಾನ್ ನನ್ನ ಏತಿ. ಆಗ ನನಗೂ ನಂಬಿಕೆ ಇಲ್ವಾ? ಅದ ಹೆಂಗ 22 ವರ್ಷದ ನಂತರ ಅದ ಹೆಂಗ ಎದ್ದು ಬರ್ತಿದ್ದಾರ ಸತ್ತಾರ? ಏನವ ಇವ ನನಗೂ ಅದು ದಿಗುಲು ಬಡ್ದಂಗಾಗೈತಿ. ಈಗೇನೋ ಲಗ್ನ ಮಾಡಕತ್ತಾಳ ಅಂತ ನೋಡಕಿ. ಏನೈತಿ ಹೆಸರು ಏನೋ ಐತವ, ನನಗೂ ಬರವಲ್ದು. ಸಾಮಪ್ಪನ ಹೆಂಡತಿ. ಆಗರ್ ಮಗಂದ. ನೋಡುವ ಯವ್ವ, ಯಾ ಔಷಧ ಕೊಟ್ರು ಯಾ ಮದ್ದು ಕೊಟ್ರು ಆರಾಮಾಗಿದ್ದಿಲ್ಲ ಸಾಮಪ್ಪನ ಹೆಂಡತಿ. ಆ ಇಡೀ ದಿಕ್ಕು ದೇಶನ ತೋರಿಸ್ಕೊಂಬಂದಿತ್ತು ಗಣಮಾಗ. ಈಗ ಆರಾಮಾಗಿ ನೋಡುವ. ಊರಾಗ ಒಂದ್ ಮಂದಿ ಬ್ಯಾರೆ ಮಾತಾಡ್ಕೊಳಕತ್ತಾರ. ಯಾರ ಸಿಕ್ಕಾರ್ನ ಕರ್ಕೊಂಬಂದಾನ ಸ್ವಾಮಪ್ಪ ಅಂತ ಅನ್ನಕತ್ತಿದ್ರವ. ಏನೈತಿ ನಾವ ಯವ್ವ, ಆ ಮಂದಿ ಬಾಯಾಗ ಒಂದು ಕೇಳಂದ್ರ ಒಂಬತ್ತು ಕೇಳೋದವ ಈಗಿನ ಕಾಲದಾಗ. ಒಬ್ರು ಒಂದು ಮಾತಾಡಿದ್ರೆ ಒಬ್ರು ಒಂದು ಮಾತಾಡ್ತಾರ. ಕೆಲವೊಬ್ರು ಅಂತಾರ ಆಸ್ತಿ ಸಂಬಂಧ ಬಂದಾರ ಅಂತ ಒಬ್ರು ಅಂತಾರವ. ಏನೇನೈತಿ ನಾವ ದೇವ್ರಿಗೆ ಗೊತ್ತು. ಇನ್ನೊಬ್ರು ಅಂತಾರ ಏನೇನೋ ಏನೋ ಕಟ್ಟು ಕತಿ ಮಾತಾಡ್ತಾವ ಬಿಡ ಯವ್ವ.
ಕೇಳ್ರಪ್ಪ ಕೇಳ್ರಿ, ಕೇಳ್ರೋ ಕೇಳ್ರಿ. ಜೋಡಹಳ್ಳಿ ಜಮೀನ್ದಾರ್ ಮಗ ಮಲ್ಲನಗೌಡರು ಕಾಣಿ ಆಗ್ಯಾರ. ಯಾರಿಗ್ಯಾರ ಸಿಕ್ರ ಗೌಡ್ರನ್ನ ತಂದು ಅವ್ರ ತಂದೆ ತಾಯಿ ಹತ್ರ ತಲುಪಿಸಿದ್ರ ಅವರಿಗೆ 1 ಎಕರೆ ಹೊಲ ಕೊಡ್ತಾರಂತ್ರಪ್ಪೋ.
ಅವನ ಮಕ ಎಂಥದೈತೆ ಅಂತೇಳಿ ಗೊತ್ತಾದ್ರ ಯಾರ ಹುಡುಕಿ ಕೊಡ್ತಾರಪ್ಪ. ನೀ ಹಂಗ ಸುಮ್ಮನ ಊರೂರಿಗೆ ಹೋಗಿ ಹಿಂಗತಿ ಹೇಳಿದ್ರ ಯಾರು ಹುಡುಕಿ ಕೊಡ್ತಾರಪ್ಪ?
ಮುಕ್ತಮ್ ಸಾರ್, ಏನಪ್ಪ ತಮಟಿ ಬಡಿಯಾಕತ್ತಾರ, ಯಾರಿಗೇನಾತು? ಮತ್ತ ಊರಾಗ ಏನ್ ಹೊಸ ಸುದ್ದಿ ಎತ್ತಪ್ಪ?
ಜಮೀನ್ದಾರನ ಮಗ ಏನೋ ಕಳ್ಕೊಂಡಾನಂತ, ಅದಕ್ಕೆ ತಮಟಿ ಬಡಿಸ್ಯಾರ, ಹುಡುಕಿ ಕೊಟ್ಟಾರಿಗೇನ 1 ಎಕರೆ ಹೊಲ ಕೊಡ್ತಾರಂತ್ರಿ.
ಅಯ್ಯೋ ದೇವ್ರೇ.
ಯಪ್ಪ ಅದೇನ ಇವು ಚಿತ್ರಪತ್ರ ತೋರ್ಸ ಯಪ್ಪ, ಎಂಥವ ನಾವು ಗೌಡ, ನಮಗೂ ಎಲ್ಲ ಕಣ್ಣಿ ಬಿದ್ರೆ ಹೇಳಿರಿ ಹೇಳ್ತೇವು. ಯಾಕ 1 ಎಕರೆ ಹೊಲ ಬರ್ತತಂತೆ, ಮತ್ತೇನ ದೀಪ ಹಚ್ಚಿ ಹುಡ್ಕ್ಯಾಡಕ್ ಹೋಕ್ಕಿ ನೋಡು. ಹುಡ್ಕ್ಯಾಡುದ ಮತ್ತ ಕಣ್ಣಿ ಸಿಕ್ಕ್ರ ನಮ್ಮ ಅದೃಷ್ಟ ಏನಾರ ಚಲೋ ಇತ್ತಂದ್ರ ಹೌದಿಲ್ಲ, ಹುಡುಕಿ ಕೊಟ್ರ 1 ಎಕರೆ ಹೊಲ ಬರ್ತತಿ ನೋಡುನು. ಮಕನಾರ ಹೆಂಗೈತಿ ಆ ಜಮೀನ್ದಾರ್ದ ಅಂತ ನೋಡ್ರ ನೋಡುನ್ ತಡಿ.
ಜಮೀನ್ದಾರನ್ ಮಗ ಮಲ್ಲನ್ ಗೌಡ್ರು ಇವ್ರ ನೋಡ್ರಪ್ಪೋ. ಯಾರಿಗಾರ ಸಿಕ್ರ ಅವರು ಬಂದು ಆ ಜಮೀನ್ದಾರ್ ಮನಿಗೆ ತಂದು ಬಿಟ್ರ ನಿಮಗ 1 ಎಕರೆ ಹೊಲ ಕೊಡ್ತಾರಪ್ಪೋ. ನಮ್ಮ ಮನ್ಯಾಗ ಅದ ಹುಡುಗನ ಅಂದ್ರ ಅವನು ಜಮೀನ್ದಾರನ್ ಮಗನ.
ಈ ಸೋಪನ ಅದೇನೇಪ್ಪ ಕಣ್ಣ ಕಣ್ಣಿಟ್ ನೋಡಕತ್ತಿಯಲ್ಲೇಪ್ಪ ಆ ಜಮೀನ್ದಾರನ್ ಫೋಟೋ? <laughs> ಇನ್ನೇನ ಮತ್ತ? 1 ಎಕರೆ ಹೊಲ ಬರ್ತತಂತೆ, ಅವನು ಕಣ್ಣ ಕಣ್ಣಿಟ್ ನೋಡಾಕತ್ತಾನ.
ಅಂದಂಗ ಸೋಮಪ್ಪನ ಮನ್ಯಾಗ ಅದನ್ಲ ಹುಡುಗ, ಅವ್ನು ನೋಡಿ ನೀ ಇಲ್ವಾ? ಮೊನ್ನೆ ನಾ ಏನು ಮಾಡೀನಿ ಗೊತ್ತನ? ಎಂಥವನ ಗನವಾಗ ನೋಡ್ಬೇಕಂತೇಳಿ ಅವ್ರ ಮನೆ ಮುಂದೆ ಹಾಯ್ಸಿ ಅಡ್ಡಾಡಿದ್ನವ, ಇಲ್ಲಿ ಕಾಣಲೇ ಇಲ್ಲ. ಈ ಕದ ಹಾಕಿದವ್ರು ಒಟ್ಟು ಕದ ತೆಗಿಯಂಗಿಲ್ಲ ಅವರು. ಕೋಳಿ ಪುಟ್ಟ್ಯಾಗ ಮುಚ್ಚಿಟ್ಟಾಗ ಮುಚ್ಚಿಟ್ಟಾರ ನೋಡಿ ಯವ್ವ ಗನಮಾಗನ ಮತ್ತ ಏನವ ಯಾರಿಗೆ ಗೊತ್ತು? ಇವನು ಸೋಮಪ್ಪ ಯಾಕ ದಿಟ್ಟಿಸ್ ನೋಡಕತ್ತಾನ ಚಿತ್ರಾನ, ಮತ್ತೆ ಎಲ್ಲಿ ಅವನ ಅದಾನ ಯಾರಿಗೆ ಗೊತ್ತು?
ಏನಪ್ಪ ಇವರು ಕರೆ ಅಂದ್ರ ಜಮೀನ್ದಾರನ ಮಗನ? ಹೌದ್ರಿ, ಪಾಪ ತುಂಬ ಕುಟುಂಬದಾಗಿದ್ದಾರು. ನಮ್ ಗೌಡ್ರನ್ ಕಳ್ಕೊಂಡು ಎಲ್ಲಾರು ಗನ ಒದ್ದಾಡಕತ್ ಬಿಟ್ರ ಅವ್ರ ಮನ್ಯಾಗ. ಅಲ್ಲ ಪಾಪ ಗೌಡ್ ಶನಿಯಾರ ಹಡ್ದಾರ ಅಂತೇಳಿ ನೋಡಾಕ್ ಹೋದಾಗ ಕಳ್ಕೊಂಡ್ಬಿಟ್ಟಾರ ನೋಡು. ಬಂಡಿ ಬಿದ್ದತಿ, ಬಂಡ್ಯಾರನವ್ರು ಇಲ್ಲ ಇಲ್ಲ ಅಂತ. ಆತ ಏನ್ ತಡ್ದಾಳ ಇತ್ತ ಇವ್ರ ಕಾಣಿ ಆಗ್ಯಾರ ನೋಡ್ರಿ. ಪಾಪ ನಮ್ ಗೌಡ್ ಶನಿಯಾರು ಕಣ್ಣೀರ ಕೈ ತೊಳ್ಯಾಕತ್ ಬಿಟ್ರ. ಅವ್ ಎರಡು ಮಕ್ಳು ಏನ ಪಾಪ ಮಾಡ್ಯಾವ ಏನ. ಎರಡು ಹೆಣ್ಮಕ್ಳು ಹಡ್ದಾರ, ತಂದಿ ಮಕ ನೋಡಿಲ್ಲ ಅವು ಮಕ್ಳು. ನಮ್ ಗೌಡ್ ಶನಿಯಾರ ಅಂಕರು ಒಂದು ದಿನ ನಮ್ ಗೌಡ್ರನ್ ಬಿಟ್ಟಿರ್ತಿದ್ದಿಲ್ರಿ ಪಾಪ. ಅಷ್ಟ ಅನ್ಯೋನ್ಯವಾಗಿದ್ರು ನಮ್ ಗೌಡ್ರು ಗೌಡ್ ಶನಿಯಾರು. ಏನಾತು ಏನ ದೇವ್ರಿಗೆ ಗೊತ್ತು. ಅಂದಂಗ ನೀವ್ ಇಟ್ಟು ಕೇಳಾಕತ್ತೀರ ಅಂದ್ರ ಮತ್ತೆ ನಮ್ ಗೌಡ್ರನ್ ಎಲ್ಲಾರು ನೋಡ್ರಿ ನೀವು? ಏ ಇಲ್ಲ ಇಲ್ಲ ಇಲ್ಲಪ್ಪ, ಹಂಗ ಸುಮ್ಮನೆ ಕೇಳಿ ಜ್ಞಾನ ನಾನ್ ನೋಡಿಲ್ಲಪ್ಪ. ಹಂಗೇನಾರ ನಮ್ ಕಣ್ಣಿಗೆ ಬಿದ್ರಂದ್ರ ನಾವು ಬಂದ್ ತಲುಪಿಸ್ತೀವಿ ತಗೋರಪ್ಪ. ಎಲ್ಲಾರಿದ್ರಿ ಬಾಯ್ ಬಿಟ್ನಿ ಅಂದ್ರ ಒಂದು ಒಂಬತ್ತಾಗುತ್ತೆ ಬೇಡ, ಮನೆಗೆ ಹೋಗಿ ಮಾತಾಡ್ತೀನಿ ಹಿಂಗ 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 ಅಂತ.
ಅಲ್ಲ ಮಕ್ಕ, ಮಗ ಅಲ್ಲ ಅಂತೇಳಿ ಗೊತ್ತಾದ ಮ್ಯಾಗ ಊಟ ಗೀಟ ಬಿಟ್ಟು ಒಬ್ರು ಕೂಡ ಮಾತು ಹೇಳೋಲ್ಲಿ ಗಪ್ನ ಕುಂತು ಬಿಟ್ಟಿಯಲ್ಲ ಉಮ್ಮಕ್ಕ. ಹ್ಯಾಂಗ ಯವ್ವ ಇದು ಕತಿ? ಒಬ್ಬಾಕಿ ಮಗಳದಾಳ, ಅದ್ರ ಪರಿಸ್ಥಿತಿ ನೋಡ ಉಮ್ಮಕ್ಕ. ಪಾಪ ಇಷ್ಟು ವರ್ಷದ ಮ್ಯಾಗ ಆ ಮಗಳು ನಮ್ಮವ್ಸು ಆರಾಮಾಗ್ಯಾಳ ಅಂತೇಳಿ ಎಷ್ಟು ಖುಷಿ ಪಟ್ಟತಿ. ಮತ್ತ ಹಿಂಗತಿ ನೀನು ಮಾತಾಡ್ಲಾರ್ದ ಊಟ ಉಣ್ಲಾರ್ದ ಕುಂತೆ ಅಂದ್ರ ಆ ಮಗಳಿಗೆ ಎಷ್ಟು ತ್ರಾಸಾಗುತ್ತ ಉಮ್ಮಕ್ಕ. ಹೇಳು, ಊಟ ಮಾಡಿ ಹೇಳು, ಎರಡು ಮಾತು ಮಾತಾಡ ಆ ಮಗಳು ಕೂಡ. ಸುಮ್ಮನೆ ಕುಂತ್ರೆ ಹೆಂಗ ನಮ್ಮ ತಂಗಿ? ಯವ್ವ ಯವ್ಬೆ ಮಾತಾಡ್ಬೆ, ಸುಮ್ಮನೆ ಕುಂತಲ್ ಬೇ ಯವ್ವ, ಏನು ತಿನ್ನನವ ಅಲ್ಲೇ. ದೊಡ್ಡವ ನೀನಾರ ಹೇಳ ದೊಡ್ಡವ. ನನಗೂ ಹೇಳಿ ಹೇಳಿ ಸಾಕಾತವ, ಗರ ಬಡ್ದಾರ್ಗತಿ ಕುಂತು ಬಿಟ್ಟಾವ ಯವ್ವ. ಏಟಂತ ಹೇಳುದವ ಆಕಿಗೆರ? ಎಲ್ಲವ ಮೊದ್ಲೇನು ಗತಿ ಆಗಕತ್ಲನ ದೊಡ್ಡವ. ಇಷ್ಟು ದಿನದ ಮ್ಯಾಗ ನನಗ ತಾಯಿ ಸಿಕ್ಕಿದ್ಲು. ತಾಯಿ ಇದ್ರು ಅನಾಥಲಂಗ ಬೆಳೆದೆ ನಾನು. ಈಗ ನಮ್ಮವ್ವ ಆರಾಮಾಗ್ಯಾಳ. ನಮ್ಮವನ್ ಕೂಡ ಇನ್ನ ಚಂದಾಗಿ ನಕ್ಕೊಂತ ಆಡ್ಕೊಂತ ಇದ್ರ ಆತು ಅಂತ ಅನ್ನೋ ಹೊತ್ತಿಗೆ ಮತ್ತೆ ಹಿಂಗತಿ ಆತವ ದೊಡ್ಡವ. ನೀ ಕರೆ ಯಾಕೆ ಹೇಳಕ್ ಹೋದೆನವ ದೊಡ್ಡವ, ಸುಮ್ಮ ಯಾಕಿರ್ಲಿಲ್ಲ ನೀನು? ಇವ ನಾ ಏನು ಕೆಟ್ಟ ಉದ್ದೇಶ ಇಟ್ಕೊಂಡು ಹೇಳ್ತಿಲ್ಲವ. ಅಲ್ಲ ನಮ್ದು ಅಲ್ಲ ಅನ್ನೋದನ್ನ ನಮ್ದಂತ ಹೆಂಗ ಅನ್ನಕ್ಕಾಗತ್ತ ಆಶಕ್ಕ? ಮುಂದೊಂದಿನ ಆ ಗಣಮಗನ ಮನೆಯನ್ನಾರು ಬಂದು ಕರ್ಕೊಂಡು ಹೋದ್ರ ಆಗು ಗೊತ್ತಾಕಿತ್ತಿಲ್ಲ ಆಕಿಗೆ. ಹೋಗ ದೊಡ್ಡವ, ಗೊತ್ತಾದ್ರ ಆಕಿತ್ತು, ಆದ್ರೆ ನೀ ಹೇಳಬಾರ್ದಿತ್ತು. ನೀ ಹೇಳಿದ್ದಕ್ಕೆ ಹಿಂಗತಿ ಕುಂತು ಬಿಟ್ಟಳವ ದೊಡ್ಡವ.
ಖರೆ ಅಂದ್ರ ಯವ್ವ, ನನ್ನ ಬಾಯಿ ಬಾರಿ ಮುಳ್ಳು ಬಡಿಲಿ. ಯಾಕರ ಅದನ್ನ ವಿಷಯ ಹೇಳಿದ್ನೇನ ಅಂತೇಳಿ ನನಗೂ ಒಂಥರ ಅನ್ಸಕತ್ತತೆ ತಂಗಿ. ನನಗೆ ಹಿಂಗಾಗತ್ತ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಆಸೆಕ್ಕ. ಯವ್ವ, ನನ್ ಕೂಡ ಮಾತಾಡ್ಬೇ, ನೀ ಸುಮ್ಮ ಕುಂತ್ರಿ ಹೆಂಗ್ ಬೇ ಯವ್ವ? ಏವ ಮಕ್ಕ ಬಾಯ್ ಮುಚ್ಕೊಂಡ್ ಸುಮ್ಮ ಕುಂತ್ರೆ ಹೆಂಗ? ಮಗಳು ಇಷ್ಟು ಕೇಳಾಕತ್ತತಿ. ಆ ಸುಮ್ ಕುಂತ್ರೆ ಹೆಂಗ ನೋಡೋಗ, ಕಣ್ಣೀರ್ ಹಾಕಕತ್ತತಿ ಮಗಳು. ಮಾತಾಡಿ ಯಾಡ್ ಮಾತು. ಒಬ್ಬ ಮಗನ ಅಂಕರು ಕಳ್ಕೊಂಡಿವ. ಆ ಮಗಳ ಮಕನಾರ ನೋಡ್ಕೊಂಡು ಚಂದಗಿರ ನಮ್ಮ ತಂಗಿ. ಉಮ್ಮಕ್ಕ, ನೀ ಸುಮ್ಮನೆ ಕುಂತಿ ಅಂದ್ರ ಮಗಳಿಗೆ ತ್ರಾಸಾಗತ್ತ. ಅದು ತಾಯಿ ತಾಯಿ ನೀ ಯಾವಾಗ ಸುದ್ದಾಕಿಯೋ, ಯಾವಾಗ ನಿನ್ ಜೊತೆ ಮಾತಾಡೇನೋ ಅಂತೇಳಿ ಅಷ್ಟು ಹಂಬಲಿಸ್ತಿತ್ತ. ಈಗ ಮತ್ತೆ ಹೊಳ್ಳಿ ಹಿಂಗತಿ ಕುಂತ್ರೆ ಹೆಂಗ? ಮಗಳಿಗೋಸ್ಕರ ಅದ್ರ ಬದುಕು. ಉಮ್ಮಕ್ಕ ಮಾತಾಡು. ಆ ಮಗಳ ಮಕನಾರ ನೋಡಿಯವ್ವ. ಅದು ಏನು ತಿಂದಿಲ್ಲ ಉಮ್ಮಕ್ಕ. ನಾ ಮೊದ್ಲೇಕ ನಂಗೆ ಇದ್ರ ಬೇಸಿತ್ತು ಬಿಡವ ಯಾಕ. ಮಗನ ಕಳ್ಕೊಂಡೇನ ಅನ್ನೋದು ಒಂದ್ ಸಂಕಟ. ಮೊದ್ಲೇಕ ನಾನು ಹೆಂಗೋ ಇದ್ನೇವ ಯವ್ವ, ಹಂಗ ತಣ್ಣಗಿದ್ದಿದ್ನಿ ಅಂದ್ರೆ ಬೇಷ್ ಆಕಿತ್ತ ಯವ್ವ. ಯವ್ವ, ಹಂಗತಿ ಅನ್ನಕ್ ಹೋಗ್ಬೇಡ್ಬೇ.
ಉಮಾ, ಆಶಾ.
ಅಪ್ಪ ನೋಡವು ಹತ್ಕೊಂತ ಕುಂತು ಬಿಟ್ಟ, ನೀನಾರ ಹೇಳಿಯಪ್ಪ.
ನಾ ಏನ್ ಹೇಳುವ, ಈಗ ನಮ್ಮ ಮನ್ಯಾಗ ತಂದಿಟ್ಕೊಂಡಿವಲ್ಲ, ಆ ಗಂಡ್ಮಗನ ಹೆಸರು ಮಲ್ಲನಗೌಡ ಅಂತ, ಜೋಳದ ಹಳ್ಳಿ ಜಮೀನ್ದಾರನ ಮಗ ಅಂತ. ಕಳೆದ್ ಹೋಗ್ಯಾನ ಅಂತೇಳಿ ಊರೂರಾಗ ಡಂಗ್ರ ಬರ್ಸಕತ್ತಾರವ. ಇನ್ನೇಗ ನೋಡ್ಕೊಂಡ್ ಬಂದೆ ನಾನು. ಅವ್ರಿಗೆ ಚಿತ್ರನ ತೋರ್ಸಿದ್ರು.
ಅಂದ್ರ ಈಗ ಮಗ ಅನ್ಕೊಂಡಿನ್ ನಾನು, ಅವನು ಕಳಿಸಿಬಿಡುದನ? ಏನೋ ಒಂದಿಟ್ಟು ಅಲ್ಪ ಸ್ವಲ್ಪ ಒಂದಿಟ್ಟು ಖುಷಿ ಪಡಾಕತ್ತಿದ್ದೆ.
ಏ ನನ್ನ ಮಾತು ಕೇಳ, ಪಾಪ ಅವಂಗ ತಂದಿ ತಾಯಿ ಎಲ್ಲಾ ಬಂಧು ಬಳಗತಾರ, ಪಾಪ ಕಣ್ಣೀರಾಗ ಕೈ ತೊಳ್ಯಾಕತ್ತಾರಂತ. ನೀನು ನಿನ್ನ ಮಗನ ಕಳ್ಕೊಂಡು ನೀ ಹೆಂಗ್ ಸಂಕಟ ಪಡಾಕತ್ತಿಲ್ಲ, ಆ ತಾಯಿ ಜೀವ ಹಂಗ ಸಂಕಟ ಪಡಾಕತ್ತಂತ. ಪಾಪ ಆಗ ನನ್ನ ಮಗಗ ಹೆಂತಿದಾಳಂತ. ಮಕ್ಳನ್ನ ನೋಡಾಕ್ ಹೊಂಟಿದ್ನಂತ, ಆವಾಗ ಹಂಗತಿ ಆಗಿತ್ತಂತ ನೋಡು. ಪಾಪ ಅವ್ನ ಹೆಂಡತಿ ಎಷ್ಟು ಕಷ್ಟ ಪಡಾಕತ್ತಿರ್ಬೇಕು ಗಂಡನ್ ಕಳ್ಕೊಂಡು. ನಾನು ಈಗ ಹೋಗಿ ಕಳಿಸಿ ಬರ್ತೀನಿ ಅವನ್ನ ಅವ್ರ ಮನೆಗೆ.
ನಾನು ಕೂಡ ಎಲ್ಲಿ ಕಳ್ಸಂಗಿಲ್ಲ. ಕಡಿಕೆ ಇವನಾರ ಮಗ ಅಂತ ಅನ್ಕೊಂಡಿರ್ಬೇಕಂದ್ರೆ ಈಗ ಇವನು ಕಳ್ಸಕತ್ರಲ್ಲ ನೀವು. ನಾನು ಅವನು ಎಲ್ಲಿ ಕಳ್ಸಂಗಿಲ್ಲ, ಮನಿ ಬಿಟ್ಟು ಎಲ್ಲಿ ಕಳ್ಸಂಗಿಲ್ಲ. ಅದ ಹೆಂಗ್ ಕರ್ಕೊಂಡು ಹೋಗ್ತೀರಿ ನಾನು ನೋಡ್ತೀನಿ.
ಹುಚ್ಚಂತಾರ ಪಾಪ ಅವ್ರ ಮನೆಯವ್ರು ಎಷ್ಟು ಸಂಕಟ ಪಟ್ಕೊಳಕತ್ತಿರ್ಬೇಕು. ಅವಂಗ ಎರಡು ಎಳೆ ಮಕ್ಳದಾವಂತ. ಆ ಮಕ್ಳು ಮಕ್ಕ ನೋಡಾಕ ಹೋಗಂದಾಗ ಹಂಗತಿ ಆಗೈತಿ. ಅವ್ನ ಹೆಂಡತಿ ಎಷ್ಟು ಸಂಕಟ ಪಡ್ಲಾಕತ್ತಿರ್ಬೇಕು. ಈಗ ಆ ಗಂಡ್ಮಗನ ನಾವು ಹೋಗಿ ಕಳಿಸಿ ಬಂದ್ವಿ ಅಂದ್ರ ಅವ್ರಿಗೆ ಎಷ್ಟು ಖುಷಿ ಅನ್ಸುತ್ತ. ನಮ್ಮ ಮಗನ ಕಳ್ಕೊಂಡಾಗ ನಮ್ಗೆ ಎಷ್ಟು ದುಃಖ ಆತು, ಅವರು ಈಗ ಅಷ್ಟು ದುಃಖದಾಗಿರ್ತಾರಲ್ಲ. ಅವ್ರ ಮಗಗೆ ಏನೂ ಆಗಿಲ್ಲ ಅಂತಂದ್ರ ಪಾಪ ಎಷ್ಟು ಖುಷಿಯಿಂದ ಇರ್ತಾರ, ಹೌದಿಲ್ಲ? ಬೇಡ, ಹಂಗತಿ ಮಾಡಕ್ ಹೋಗ್ಬೇಡಮ್ಮ. ನಾನು ನಾಳೆ ನಸಿನ ಗೆದ್ದ ಹೋಗಿ ಕಳಿಸಿ ಬಂದ್ಬಿಡ್ತೀನಿ ಅವ್ರ ಮನೆಗೆ.
ರೀ ಅವ್ರೇನ್ ನೋಡಕ್ ಬಂದಾರನು? ಈಗ ನಾ ಹೇಳಿದ್ರೆ ಅವ್ರಿಗೆ ಗೊತ್ತಾಗತ್ತ. ನಿಮ್ಮ ಕೈ ಮುಗಿತೀನಿ ರೀ, ಹೇಳಕ್ ಹೋಗ್ಬೇಡ್ರಿ. ಇವ್ ನನ್ನ ಮಗ ಅಂತ ಇಲ್ಲೇ ಸಾಕೊಂಡ್ಬಿಡುನು. ಈ ಕಡೆಗೆ ಊರ್ ಬಿಟ್ಟು ಬ್ಯಾರೆ ಕಡೆ ಹೋಗ್ಬಿಡುನಂತ. ಆ ರೀ, ನನ್ಗ ಮಗ ಇಲ್ಲ ಅನ್ನೋದನ್ನ ತಡ್ಕೊಳಕ್ ಆಗಂಗಿಲ್ರಿ. ಇದ್ದೊಬ್ಬ ಮಗನ್ ಕಳ್ಕೊಂಡಿನಿ, ಆ ಸಿಕ್ಕಿದ ಮಗನು ಹೆಂಗ್ರಿ ಕಳಿಸ್ಲಿ ನಾನು? ಆಗಂಗಿಲ್ರಿ, ನನ್ನ ಕೈಲಿ ಆಗಂಗಿಲ್ಲ. ಉಮಾಕ ಸಮಾಧಾನ ಮಾಡ್ಕೊ. ಅಲ್ಲ, ನಿನಗೆ ಹೆಂಗೆ ಸಂಕಟ ಆಕತ್ತಿರ್ತತಿ, ಅವ್ರ ಅವರು ಅವ್ರಪ್ಪ ಅವರು ಹಂಗ ಸಂಕಟ ಮಾಡ್ಕೊಂತಿರ್ತಾರಿಲ್ಲ. ಅವಂಗೊಬ್ಬಾಕಿ ಹೆಂಡ್ತಿದಾಳಂತವ, ಆ ಪಾಪ ಆಕಿನೂ ಎಷ್ಟು ಸಂಕಟ ಮಾಡ್ಕೊಂತಿರ್ತಾಳ. ಕಳಿಸ್ಬಿಡು ನಾವ, ಹಂಗತಿ ಮಾಡಬಾರ್ದು ಉಮ್ಮಕ್ಕ. ಅವ್ರ ಮನೆಗೆ ಅವ್ನು ಕಳಿಸ್ಬಿಡು, ಹಿಂಗತಿ ಹಠ ಮಾಡಕ್ ಹೋಗ್ಬೇಡ. ನಿನಗೊಬ್ಬಾಕಿ ಮಗಳದ ಅಲ್ಲ, ಸಾಕು, ಆಕಿನ ಚಂದಾಗ ಜೋಪಾನ ಜತ್ನ ಮಾಡ್ಯವ. ನಿನ್ನ ಮಗನ ಅಲ್ಲವ, ಆ ಮತ್ತ ಅವನ ಮಗ ಅಂತ ಹೇಳಿ ನೀ ಹೆಂಗೆ ಇಟ್ಕೊಂತೀಯ ನನ್ನ ತಂಗಿ? ಬ್ಯಾಡವ, ಕಳಿಸ್ಬಿಡು. ಇಷ್ಟು ಹಠ ಚಲೋ ಅಲ್ಲ, ಪಾಪ ಅವ್ರ ಮನ್ಯಾಗ ಎಷ್ಟು ಸಂಕಟ ಪಟ್ಕೊಂತಿರ್ತಾರ ಏನು. ಕಳಿಸಿಬಿಡವ, ಹಂಗತಿ ಮಾಡಕ್ ಹೋಗ್ಬೇಡ. ಅಪ್ಪ, ನಾನು ಅಣ್ಣನ್ ತಪ್ಕೊಂಡೇನಿ, ಹೆಂಗೆ ಕಳಿಸ್ಕೊಡೋದು ಅವ್ರನ್ನ?
ನೀನ್ ತಿಳುವಳಿಕೆ ಇದ್ದಕ್ಕಿದೀವ, ನೀನು ಹಿಂಗತಿ ಮಾತಾಡ್ತಾರನ ಆಶೆ? ನಿನಗೂ ಗೊತ್ತಾಗಂಗಿಲ್ಲವ ಪಾಪ. ಅವ್ರ ಮನ್ಯಾಗ ಎಷ್ಟು ಸಂಕಟ ಪಡ್ತಿರ್ತಾರ. ಹಂಗತಿ ಮಾಡ್ಬಾರ್ದು. ನಾ ಮುಂಜಾನೆ ಹೋಗಿ ಕಳ್ಸ್ಬರ್ತೀನಿ ನಾನು, ಆಯ್ತಾ?
ಅಪ್ಪ, ಅಣ್ಣಗೇನು ಗೊತ್ತಾಗಂಗಿಲ್ಲಪ್ಪ. ಅಪ್ಪ, ಅಣ್ಣನ ಎಲ್ಲಿ ಕಳ್ಸೋದು ಬೇಡಪ್ಪ. ಅಪ್ಪ, ಹಂಗ ಏನು ನೆನಪಿನ ಶಕ್ತಿನೇ ಇಲ್ಲ, ಇಲ್ಲೇ ನಮ್ಮ ಹತ್ರ ಇಟ್ಕೊಂಡನಪ್ಪ. ಅಲ್ಲ, ಅವ್ನ್ ಗೊತ್ತಾಗಂಗಿಲ್ಲಲ್ಲ ನನ್ನವರು ತನ್ನವ್ರಂತೆ. ಅಪ್ಪ, ನೆನಪು ಬಂದಿಂದ ಬೇಕಂದ್ರೆ ಮುಂದೆ ನೋಡೋಣಂತಪ್ಪ, ಈಗ ಕಳ್ಸೋದು ಬೇಡಪ್ಪ. ಆಶಕ್ಕ, ನೀನು ಬುದ್ಧಿ ಇಲ್ಲಾರ ಗತಿ ಮಾಡಕತ್ತಿ ಅಲ್ವೇ? ಅಲ್ಲ, ಎಷ್ಟು ದಿನ ಇಟ್ಕೊಂಡ್ರ ಅವ ನಿಮ್ಮ ಸ್ವಂತ ಅಣ್ಣ ಅಕ್ಕನವ ಹೇಳಿ ನೋಡುನು. ಅವಂಗೂ ಅವಂದೇ ಆದಂಥ ಸಂಸಾರ ಐತಿ ನೋಡಿಲ್ಲ, ಅವಂಗ ಹೆಂಡ್ತಿದಾಳಂತ, ಎರಡು ಎಳೆ ಕಳಲ್ ಮಕ್ಳದಾವಂತ. ಪಾಪ ಅವಂಗ ನೆನಪಿನ ಶಕ್ತಿ ಹೋದ್ರೆ ಏನಾತು? ಅವನ ಮಕ ನೋಡಿದ್ರೆ ಪಾಪ ಅವ್ರು ಎಷ್ಟು ಖುಷಿ ಆಕ್ಕಾರ.